ಎಲ್ಲರಿಗೂ ನಮಸ್ಕಾರ. ಪುನರ್ಮನನ ಹಾಳೆ ಬೆಂಬಲಿತ ಹಂತ 1, ಭಾಗಲಬ್ಧ ಸಂಖ್ಯೆಗಳು, rational numbers. ಇದು ಗಣಿತದಲ್ಲಿ ಒಂದು ಪ್ರಮುಖವಾದ ಅಧ್ಯಾಯವಾಗಿದೆ. ಇಲ್ಲಿ ಒಂದು ಸಮಸಂಖ್ಯೆ ಮತ್ತು ಬೆಸ ಸಂಖ್ಯೆಗಳನ್ನು ಗುರುತಿಸಿ ಎಂದು ಹೇಳಿದ್ದಾರೆ. Odd and even numbers. 9046 ಇದು ಒಂದು ಸಮಸಂಖ್ಯೆಯಾಗಿದೆ, ಏಕೆಂದರೆ ಅದರ ಬಿಡಿ ಭಾಗ ಯೂನಿಟ್ ಡಿಜಿಟ್ 6 ಇದು ಆ ಎರಡರಿಂದ ಭಾಗ ಹೋಗುತ್ತದೆ. ಆದ್ದರಿಂದ ಇದು ಒಂದು ಸಮಸಂಖ್ಯೆಯಾಗಿದೆ. ಇಲ್ಲಿ 74,901, ಇಲ್ಲಿ ಇದು ಒಂದು ಬೆಸ ಸಂಖ್ಯೆಯಾಗಿದೆ, ಏಕೆಂದರೆ ಬಿಡಿ ಸಂಖ್ಯೆ units digit is 1, it is not divisible by 2. ಇದು ಎರಡರಿಂದ ಭಾಗ ಹೋಗುವುದಿಲ್ಲ. ಆದ್ದರಿಂದ ಇದು ಒಂದು ಬೆಸ ಸಂಖ್ಯೆಗೆ ಉದಾಹರಣೆಯಾಗಿದೆ. ಹೀಗೆ ನಾವು ಸಮಸಂಖ್ಯೆ ಮತ್ತು ಬೆಸ ಸಂಖ್ಯೆಗಳನ್ನು ವಿಂಗಡಿಸುತ್ತೇವೆ, odd numbers and even numbers. ಈಗ ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಅವುಗಳ ಅಪವರ್ತನಗಳನ್ನು ಬರೆಯಿರಿ. Factors of the numbers. Factors 31ರ ಅಪವರ್ತನಗಳು 1 ಮತ್ತು 31. ಇಲ್ಲಿ 31 ಎರಡೇ ಅಪವರ್ತನಗಳನ್ನು ಹೊಂದಿರುವುದರಿಂದ ಇದನ್ನು ಅವಿಭಾಜ್ಯ ಸಂಖ್ಯೆ ಎಂದು ಕರೆಯುತ್ತೇವೆ. 60. The factors of 60 are. Factors of 60 ಇದು 31. ಇದು ಹೇಗೆ ಅವಿಭಾಜ್ಯ ಸಂಖ್ಯೆ ಎಂದು ನೋಡೋಣ. ಆರೈದಲೆ 30, 1 ಶೇಷ 1. 31ನ್ನು 6 ಇಂಟು 5, 6 ಇಂಟು 5 30 ಪ್ಲಸ್ 1, 1 ಶೇಷ. ಯಾವ ಸಂಖ್ಯೆಯು 6n plus 1 ಈ ಥರನಾಗಿ ಇರುತ್ತದೆಯೋ ಅದನ್ನು ನಾವು ಪ್ರೈಮ್ ನಂಬರ್, ಅವಿಭಾಜ್ಯ ಸಂಖ್ಯೆ ಎಂದು ಕರೆಯುತ್ತೇವೆ. ಅವಿಭಾಜ್ಯ ಸಂಖ್ಯೆ ಎಂದು ಕರೆಯುತ್ತೇವೆ. ಅವಿಭಾಜ್ಯ ಸಂಖ್ಯೆ ಎಂದು ಕರೆಯುತ್ತೇವೆ. 60 ಇದು 1, 2, 3, 4, 5, 6 ಮತ್ತು 12, 10, 12, 15, 20, 30, 60. ಈ ಸಂಖ್ಯೆಗಳನ್ನು ಇದು ಅಪವರ್ತನವಾಗಿ ಹೊಂದಿದೆ. ಆದ್ದರಿಂದ ಇದು ಭಾಜ್ಯ ಸಂಖ್ಯೆಯಾಗಿದೆ. ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಯಾವುವು ಎಂದು ಗುರುತಿಸಿ. 1, 3, 5, 7, 11, 13, 17, 19, 23, 29, 31, 41. ಇವು ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಅವಿಭಾಜ್ಯ ಸಂಖ್ಯೆಗಳಾಗಿವೆ. 2 ಮತ್ತು 3ರ ಮೊತ್ತ 5 ಆಗಿದೆ. 2 ಮತ್ತು 3ರ ಮೊತ್ತ 5 ಆಗಿದೆ. ಮೊತ್ತವು ಅವಿಭಾಜ್ಯ ಸಂಖ್ಯೆಯಾಗಿರುವ ಎರಡು ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ ಎಂದು ಹೇಳಿದ್ದಾರೆ. 2 plus 3, 2 plus 3 is equal to 5. ಇದು ಎರಡು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಒಂದು ಅವಿಭಾಜ್ಯ ಸಂಖ್ಯೆಯಾಗಿದೆ. 2 plus 3, 2 plus 3 is equal to 5. ಯಾವ ಸಂಖ್ಯೆಗಳು ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋಗುತ್ತವೆಯೋ ಅವೇ ಅವಿಭಾಜ್ಯ ಸಂಖ್ಯೆಗಳು ಆಗಿರುತ್ತವೆ.
ಸಮಸಂಖ್ಯೆಗಳು 1, 3, 5, 7 ಮತ್ತು 9ರಿಂದ ಅಂತ್ಯಗೊಳ್ಳುತ್ತವೆ. ತಪ್ಪು. ಸಮಸಂಖ್ಯೆಗಳು 2, 4, 6, 8, 10 ರಿಂದ ಅಂತ್ಯಗೊಳ್ಳುತ್ತವೆ. 673 ಇದು ಬೆಸ ಸಂಖ್ಯೆ. ಇದು ಸರಿಯಾದ ಉತ್ತರ. ಹೌದು, 673 ಇದು ಬೆಸ ಸಂಖ್ಯೆ. ಇದು ಸರಿ ಉತ್ತರ. ಇದು ಸರಿ ಉತ್ತರವಾಗಿದೆ. ಇದು ಸರಿ ಉತ್ತರವಾಗಿದೆ. ಅವಿಭಾಜ್ಯ ಸಂಖ್ಯೆಗಳು ಕೇವಲ ಎರಡು ಅಪವರ್ತನಗಳನ್ನು ಹೊಂದಿರುತ್ತವೆ. ಎಸ್. 897 ಇದು ಸರಿ ಸಂಖ್ಯೆ. ತಪ್ಪು. 1, ಈ ಸಂಖ್ಯೆಯು ಭಾಜ್ಯವೂ ಅಲ್ಲ, ಅವಿಭಾಜ್ಯವೂ ಅಲ್ಲ. ಸರಿ. It is not a composite number nor a prime number. 2, ಇದೊಂದೇ ಸಮಭಾಜ್ಯ ಸಂಖ್ಯೆ ಅಲ್ಲ, ಇದು ಒಂದು ಅವಿಭಾಜ್ಯ ಸಂಖ್ಯೆಯಾಗಿದೆ. 2, ಇದೊಂದೇ ಸಮಭಾಜ್ಯ ಸಂಖ್ಯೆ. ತಪ್ಪು. ಎಲ್ಲ ಬೆಸ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳಲ್ಲ. ಎಲ್ಲ ಬೆಸ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳಲ್ಲ. ತಪ್ಪು. 33, ಇದು ಒಂದು ಭಾಜ್ಯ ಸಂಖ್ಯೆಯಾಗಿದೆ. ಎಲ್ಲ ಭಾಜ್ಯ ಸಂಖ್ಯೆಗಳನ್ನು ಅವಿಭಾಜ್ಯ ಗುಣಲಬ್ಧಗಳಾಗಿ ಬರೆಯಬಹುದು. ಸರಿ, ಹೌದು, ಎಲ್ಲ ಭಾಜ್ಯ ಸಂಖ್ಯೆಗಳನ್ನು ಅವಿಭಾಜ್ಯ ಗುಣಲಬ್ಧವಾಗಿ ಬರೆಯಬಹುದು. ಇಲ್ಲಿ ಬಿ 673 ಇದು ಒಂದು ಸರಿ ಉತ್ತರವಾಗಿದೆ. ಇಲ್ಲಿ ತಪ್ಪು ಎಂದು ಹೇಳಲಾಗಿದೆ, ಅದೊಂದು ತಿದ್ದುಕೊಳ್ಳಿ. ಯಾವುದಾದರೂ ಎರಡು ಸಂಖ್ಯೆಗಳು ಒಂದನ್ನು ಹೊರತುಪಡಿಸಿ ಇನ್ನಾವುದೇ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿರದಿದ್ದರೆ ಅಥವಾ ಎರಡು ಸಂಖ್ಯೆಗಳ ಮಸಾಅ ಒಂದು ಆಗಿದ್ದರೆ ಅಂತಹ ಸಂಖ್ಯೆಗಳನ್ನು ಸಹ ಅವಿಭಾಜ್ಯ ಸಂಖ್ಯೆಗಳು ಎನ್ನುತ್ತೇವೆ. ಹಾಗಾದರೆ ಸಹ ಅವಿಭಾಜ್ಯ ಸಂಖ್ಯೆಗಳಿಗೆ ಉದಾಹರಣೆ 2 ಮತ್ತು 3. ಇವುಗಳ ಮಸಾಅ ಒಂದೇ ಆಗಿದೆ. ಇವುಗಳ ಮಸಾಅ ಒಂದೇ ಆಗಿದೆ. 2 ಮತ್ತು 3ರ ಮಸಾಅ HCF ಇವುಗಳ ಮಸಾಅ ಒಂದೇ ಆಗಿದೆ. ಆದ್ದರಿಂದ ಇದು ಒಂದು ಸಹ ಅವಿಭಾಜ್ಯ ಸಂಖ್ಯೆಯಾಗಿದೆ. ಇದು ಒಂದು ಸಹ ಅವಿಭಾಜ್ಯ ಸಂಖ್ಯೆಯಾಗಿದೆ. ಮಹತ್ತಮ ಸಾಮಾನ್ಯ ಅಪವರ್ತನ ಮಸಾಅ 8 ಮತ್ತು 12ರ ಮಸಾಅವನ್ನು ಕಂಡುಹಿಡಿಯಿರಿ. ಇದನ್ನು ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ HCF ಅಂತಲೂ ಕೂಡ ಕರೆಯುತ್ತೇವೆ. 8ರ ಅಪವರ್ತನಗಳು ಫ್ಯಾಕ್ಟರ್ಸ್ ಆಫ್ 8, 1, 2, 4, 8, ಇವು ಫ್ಯಾಕ್ಟರ್ಸ್ ಆಫ್ 8 ಆಗಿವೆ. 12ರ ಅಪವರ್ತನಗಳು factors of 12, 1, 2, 3, 4, 6, 12. These are the factors of 12. Common factors ಸಾಮಾನ್ಯ ಅಪವರ್ತನಗಳು 1, 2, 4, 1, 2, 4. ಇದರಲ್ಲಿ ಅತಿ ದೊಡ್ಡ ಸಾಮಾನ್ಯ ಅಪವರ್ತನ 4. ಆದ್ದರಿಂದ ಮಹತ್ತಮ ಸಾಮಾನ್ಯ ಅಪವರ್ತನ 4. ಆದ್ದರಿಂದ ಮಹತ್ತಮ ಸಾಮಾನ್ಯ ಅಪವರ್ತನ 4. ಇದನ್ನು ವೆನ್ ನಕ್ಷೆಯಲ್ಲಿ ಪ್ರತಿನಿಧಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ಸಾಮಾನ್ಯ ಅಪವರ್ತನಗಳು 1, 2, 4, 8ರ ಅಪವರ್ತನಗಳು 1, 2, 4, 8, 12ರ ಅಪವರ್ತನಗಳು 1, 2, 3, 6, 8, 3, 6, 12. 8 ಮತ್ತು 12ರ ಮಸಾಹ ಮಹತ್ತಮ ಸಾಮಾನ್ಯ ಅಪವರ್ತನ 4 ಆಗಿದೆ. ಮಹತ್ತರ ಸಾಮಾನ್ಯ ಅಪವರ್ತನ 4 ಆಗಿದೆ. ಮಸಾಅವನ್ನು ಹೀಗೂ ಅರ್ಥೈಸಿಕೊಳ್ಳಿ. ಮಸಾಅವನ್ನು ಹೀಗೂ ಅರ್ಥೈಸಿಕೊಳ್ಳಿ. 2 ಮತ್ತು 12ರ ಮಗ್ಗಿಯನ್ನು ಬರೆಯಿರಿ. 1, 2, 4. ಇವುಗಳಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ 4 ಆದ್ದರಿಂದ 8 ಮತ್ತು 12ರ ಮಸಾಅ 4 ಆಗಿರುತ್ತದೆ.
ಮೀರಾ ತನ್ನ ಹುಟ್ಟುಹಬ್ಬಕ್ಕಾಗಿ ಸಿಹಿಯ ಪ್ಯಾಕೆಟ್ಗಳನ್ನು ಮಾಡಲು ಬಯಸಿದ್ದಾಳೆ. ತನ್ನ ಬಳಿ 28 ಮೈಸೂರು ಪಾಕ್, 42 ದೂದ್ ಪೇಡಾಗಳಿವೆ. ಇವುಗಳ ಮಸಾಅವನ್ನು ತೆಗೆದರೆ ಗರಿಷ್ಠ ಎಷ್ಟು ಪ್ಯಾಕೆಟ್ಗಳನ್ನು ಮಾಡಬಹುದು ಎಂದು ಕಂಡುಹಿಡಿಯಬಹುದು. 28, 42. 28ರ ಅಪವರ್ತನಗಳನ್ನು ಬರೆಯೋಣ. 28ರ ಅಪವರ್ತನಗಳು 1, 2, 4, 7, 7 ಮತ್ತು 14, 28. 42ರ ಅಪವರ್ತನಗಳು 1, 2, 3, 6, 7, 14, 14, 21, 42, 21, 42, 21, 42, 21, 42. ಇಲ್ಲಿ ಮಹತ್ತಮವಾದ ಸಾಮಾನ್ಯ ಅಪವರ್ತನ 14 ಆಗಿದೆ. ಲಘುತ್ತಮ ಸಾಮಾನ್ಯ ಅಪವರ್ತನ LCM 4 ಮತ್ತು 6ರ ಮೊದಲ ಮೂರು ಸಾಮಾನ್ಯ ಗುಣಕಗಳನ್ನು ಬರೆಯಿರಿ. 4 multiples of 4, 4 1 4 2 8, 4 3 12, 4 4 16, 4 5 20. 6ರ ಗುಣಕಗಳು 6 1 6, 6 2 12, 6 3 18, 6 4 24, 6 5 30, 6 6 36, 42. ಇಲ್ಲಿ ಸಾಮಾನ್ಯ ಗುಣಕಗಳನ್ನು ಬರೆಯಲಾಗಿ, ಸಾಮಾನ್ಯ ಗುಣಕಗಳನ್ನು ನೋಡಲಾಗಿ 12 ಇದು ಒಂದೇ ಸಾಮಾನ್ಯ ಗುಣಕವಾಗಿದೆ. ಅದೇ ಥರನಾಗಿ 24 24 ಸಾಮಾನ್ಯ ಗುಣಕವಾಗಿದೆ. 32 36 36 ಸಾಮಾನ್ಯ ಗುಣಕಗಳಾಗಿವೆ. ಮೂರು ಸಾಮಾನ್ಯ ಗುಣಕಗಳು 12, 24, 36. ಇಲ್ಲಿ ಲಘುತ್ತಮ ಸಾಮಾನ್ಯ ಅಪವರ್ತನ 12 ಆದ್ದರಿಂದ ಇವುಗಳ ಸಾಮಾನ್ಯ ಲಘುತ್ತಮ ಸಾಮಾನ್ಯ ಅಪವರ್ತನ 12. 3, 6, 9, 12, 14, 15, 18, 21, 24, 4 2 8, 12, 14, 16, 20, 24, 28, 32. 6ರ ಅಪವರ್ತನಗಳು 6, 12, 18, 24, 30, 36, 42, 48. ಇವುಗಳಲ್ಲಿ ಅತಿ ಕಡಿಮೆ ಸಾಮಾನ್ಯ ಗುಣಕ ಯಾವುದು ಎಂದರೆ 12, 12, 12, 12. ಎಲ್ಲದರಲ್ಲಿ 12 ಬರುವುದರಿಂದ ಲಘುತ್ತಮ ಸಾಮಾನ್ಯ ಅಪವರ್ತನ 12 ಆಗಿರುತ್ತದೆ. ಲಘುತ್ತಮ ಸಾಮಾನ್ಯ ಅಪವರ್ತನ ಆಗಿರುತ್ತದೆ. ಲಘುತ್ತಮ ಸಾಮಾನ್ಯ ಅಪವರ್ತನ ಆಗಿರುತ್ತದೆ.
ಲಘುತ್ತಮ ಸಾಮಾನ್ಯ ಅಪವರ್ತನಗಳು 12, 24. ಇವುಗಳಲ್ಲಿ ಅತಿ ಕಡಿಮೆಯಾದದ್ದು 12. ಸೃಜನ್ ಮತ್ತು ಸುಜನ್ ಒಂದು ರೇಸ್ನಲ್ಲಿ ಪಾಲ್ಗೊಳ್ಳುತ್ತಾರೆ. ಸುಜನ್ನನು ಒಂದು ಮೈದಾನ ಸುತ್ತಲೂ 16 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ ಒಂದು ಸುತ್ತು ಸುತ್ತಲು, ಆ್ಯಂಡ್ ಸೃಜನನು 20 ನಿಮಿಷ ತೆಗೆದುಕೊಳ್ಳುತ್ತಾನೆ. ಇಬ್ಬರು ಒಟ್ಟಿಗೆ ರೇಸನ್ನು ಸ್ಟಾರ್ಟ್ ಮಾಡಿದಾಗ ಮತ್ತೆ ಅವರು ಎಷ್ಟು ಸಮಯದ ನಂತರ ಆರಂಭಿಕ ಸ್ಥಳದಲ್ಲಿ ಬರುತ್ತಾರೆ ಎಂದು ಕೇಳಿದ್ದಾರೆ. ಇದರಲ್ಲಿ 16 ಮತ್ತು 24ರ ಲಸಾಅವನ್ನು ಕಂಡುಹಿಡಿಯಬೇಕು. 16 ಮತ್ತು 20ರ ಲಸಾಅವನ್ನು ಹೀಗೂ ಕಂಡುಹಿಡಿಯಬಹುದು, ಹೀಗೂ ಕಂಡುಹಿಡಿಯಬಹುದು. ಇಲ್ಲಿ ಲಸಾಅ 80 ಆಗಿರುತ್ತದೆ. ಲಸಾಅ 80 ಆಗಿರುತ್ತದೆ. ಆದ್ದರಿಂದ 80 ನಿಮಿಷಗಳ ನಂತರ ಅವರು ಕೂಡುತ್ತಾರೆ. ಭಾಗಲಬ್ದ ಸಂಖ್ಯೆಗಳು 2, rational numbers 2. 3 + 3 + 3 + 3. ಇಲ್ಲಿ 3ನ್ನು 4 ಬಾರಿ ಕೂಡಿಸಲಾಗಿದೆ. ಆದ್ದರಿಂದ 3 into 4 is 12. 7 + 7 + 7, ಏಳನ್ನು 3 ಬಾರಿ ಗುಣಿಸಲಾಗಿದೆ. 3 into 7 21. -5 -5 -5, -5ಅನ್ನು 4 ಬಾರಿ ಕೂಡಿಸಲಾಗಿದೆ. -4 -5 into 4 20, -20. ಚಿಹ್ನೆಗಳನ್ನು ಉಪಯೋಗಿಸಿ ಬರೆಯಿರಿ. Plus into plus plus, plus into minus minus, minus into plus minus, minus into minus plus, plus into plus plus, 3 4 are 12, minus into plus, 3 4 are 12, minus into plus minus, 7 3 are 21, plus into minus minus, 4 6 are 24, 24, minus into minus plus, 3 4 are 12, minus into minus plus, 3 4 are 12, minus into plus minus, 10 6 are 60, 10 6 are 60, minus into minus plus, 6 6 are 36, minus into plus minus, 16 3 are 48, plus into plus plus, plus into plus plus, 20 10s are 200, 200 into 2 400, plus into minus minus, minus into plus minus, 7 12s are 84, 84 5s are 420, minus 420, minus into minus plus, plus into minus minus, 3 3s are 9, 9 4s are 36. ಒಂದು ತರಗತಿಯಲ್ಲಿ ಒಟ್ಟು 36 ವಿದ್ಯಾರ್ಥಿಗಳಿದ್ದು ಪ್ರತಿ ವಿದ್ಯಾರ್ಥಿಗೆ 6 ನೋಟ್ ಪುಸ್ತಕಗಳನ್ನು ಹಂಚಬೇಕಾಗಿದೆ. ಹಾಗಾದರೆ ಒಟ್ಟು ಎಷ್ಟು ನೋಟ್ ಪುಸ್ತಕಗಳ ಅಗತ್ಯವಿದೆ? 36 ವಿದ್ಯಾರ್ಥಿಗಳಿಗೆ ಪ್ರತಿ ವಿದ್ಯಾರ್ಥಿಗೆ 6 ನೋಟ್ ಪುಸ್ತಕ. 36 into 6, 6 ಆರಲೆ 36, 6 6 are 36, 6 6 are 36, carry 3, 6 3 are 18 plus 3 21. ಒಟ್ಟು 216 ಪುಸ್ತಕಗಳ ಅಗತ್ಯವಿದೆ. ಒಟ್ಟು 216 ಪುಸ್ತಕಗಳ ಅಗತ್ಯವಿದೆ.
12ನ್ನು 3ರಿಂದ ಭಾಗಿಸಿದಾಗ 3 1 3 4 12, ಆನ್ಸರ್ 4. 20ನ್ನು 5ರಿಂದ ಭಾಗಿಸಿದಾಗ 5 1 5 4 4. ಮೈನಸ್ 15ನ್ನು 3ರಿಂದ ಭಾಗಿಸಿದಾಗ ಮೈನಸ್ 5, 3 1 3 5. 25ನ್ನು 5ರಿಂದ ಭಾಗಿಸಿದಾಗ 5 1 5 5, ಮೈನಸ್ 5. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತದೆ. 2 1 2 4 2 4, 4 1 4 3. ಉತ್ತರ 3. ಭಾಗಾಕಾರ ಕ್ರಿಯೆಯನ್ನು ಮಾಡುವುದರೊಂದಿಗೆ ಭಾಗಲಬ್ಧ ಮತ್ತು ಶೇಷ ಕಂಡುಹಿಡಿಯಿರಿ. ಇಲ್ಲಿ ಎರಡನ್ನು 2 6 12, 2 6 12, ಭಾಗಲಬ್ಧ 6, ಶೇಷ 1 ಉಳಿಯುತ್ತದೆ. 13 ಮೈನಸ್ 12 1, ಭಾಗಲಬ್ಧ 6. 25ನ್ನು 3ರಿಂದ ಭಾಗಿಸಿದಾಗ 3 8 24, 3 1 3 8 24, ಶೇಷ 1 ಉಳಿಯುತ್ತದೆ. 25 minus 24 1, minus minus cancel, 7 1 7 5 35, ಭಾಗಲಬ್ಧ 5, ಶೇಷ 0. ಒಂದು ಬುಟ್ಟಿಯಲ್ಲಿರುವ 43 ಹಣ್ಣುಗಳನ್ನು 8 ವಿದ್ಯಾರ್ಥಿಗಳಿಗೆ ಸಮನಾಗಿ ಹಂಚಲಾಗಿದೆ. ಹಾಗಾದರೆ ಪ್ರತಿ ವಿದ್ಯಾರ್ಥಿಯು ಪಡೆದ ಹಣ್ಣುಗಳ ಸಂಖ್ಯೆ ಮತ್ತು ಎಷ್ಟು ಉಳಿದಿರುವ ಸಂಖ್ಯೆ ಎಂದು ಕೇಳಿದ್ದಾರೆ. 43ನ್ನು 8ರಿಂದ ಭಾಗಿಸೋಣ. 8 5 40. ಪ್ರತಿ ವಿದ್ಯಾರ್ಥಿಯು ಉಳಿದಿರುವ ಸಂಖ್ಯೆ 3. ಪ್ರತಿ ವಿದ್ಯಾರ್ಥಿಯು 5 ಹಣ್ಣುಗಳನ್ನು ಮತ್ತು ಶೇಷ 3 ಹಣ್ಣುಗಳು. ಉಳಿದ ಹಣ್ಣುಗಳು 3. ಪ್ರತಿ ವಿದ್ಯಾರ್ಥಿ ಪಡೆದ ಹಣ್ಣುಗಳ ಸಂಖ್ಯೆ 5 ಆಗಿರುತ್ತದೆ. ಉಳಿದ ಹಣ್ಣುಗಳು 3, ಪ್ರತಿ ವಿದ್ಯಾರ್ಥಿಯು ಪಡೆದ ಹಣ್ಣುಗಳ ಸಂಖ್ಯೆ 5. ಪ್ರತಿ ವಿದ್ಯಾರ್ಥಿ ಪಡೆದ ಹಣ್ಣುಗಳ ಸಂಖ್ಯೆ 5. ತೀವ್ರ ಹಿಮಪಾತದಿಂದಾಗಿ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಉಷ್ಣತೆಯು ಪ್ರತಿ ಗಂಟೆಗೆ -4 ಡಿಗ್ರಿ ಸೆಂಟಿಗ್ರೇಡ್ ಕಡಿಮೆಯಾಗುತ್ತದೆ. ಬೆಳಗ್ಗೆ 10 ಗಂಟೆಗೆ ಉಷ್ಣತೆಯು 16 ಡಿಗ್ರಿ ಸೆಂಟಿಗ್ರೇಡ್ ಆಗಿದೆ. ಯಾವ ಸಮಯದಲ್ಲಿ ಉಷ್ಣತೆಯು 0 ಡಿಗ್ರಿ ಸೆಂಟಿಗ್ರೇಡ್ ಆಗಿರುತ್ತದೆ ಎಂದು ಕೇಳಿದ್ದಾರೆ. 16 ಡಿಗ್ರಿ ಪ್ರತಿ ಗಂಟೆಗೆ 4 ಡಿಗ್ರಿ ಕಡಿಮೆಯಾಗುತ್ತದೆ. 16 ಮೈನಸ್ 4 12, 12 ಮೈನಸ್ 4 8, 8 ಮೈನಸ್ 4 4, 4 ಮೈನಸ್ 4 0, 0 ಮೈನಸ್ 4 4. ಉಷ್ಣತೆಯು 2 ಗಂಟೆಗೆ 0 ಡಿಗ್ರಿ ಸೆಂಟಿಗ್ರೇಡ್ ಆಗಿರುತ್ತದೆ. ರಾತ್ರಿ 8 ಗಂಟೆಗೆ ಎಷ್ಟು ಆಗುತ್ತದೆ ಎಂದು ಕೇಳಿದ್ದಾರೆ. 3 4 5 6 7, 7 ಗಂಟೆಗೆ 8 ಗಂಟೆಗೆ 8 ಗಂಟೆಗೆ ಉಷ್ಣತೆಯು -24 ಡಿಗ್ರಿ ಸೆಂಟಿಗ್ರೇಡ್ ಆಗಿರುತ್ತದೆ. 8 ಗಂಟೆಗೆ -24 ಡಿಗ್ರಿ ಸೆಂಟಿಗ್ರೇಡ್ ಆಗಿರುತ್ತದೆ. ಭಾಗಲಬ್ಧ ಸಂಖ್ಯೆಗಳು 3, ಪುನರ್ಮನನ ಹಾಳೆ 3, rational numbers 3. ರೋಹಿತನು ಒಂದು ಹಣ್ಣನ್ನು 8 ಸಮಭಾಗಗಳನ್ನಾಗಿ ಕತ್ತರಿಸಿ 2 ಭಾಗಗಳನ್ನು ತಿಂದನು. ರೋಹಿತ್ ತಿಂದ ಹಣ್ಣುಗಳ ಸಂಖ್ಯೆಯ ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಒಂದು ಹಣ್ಣನ್ನು 8 ಭಾಗಗಳಾಗಿ ವಿಂಗಡಿಸಿದನು. ಒಂದು ಹಣ್ಣನ್ನು 8 ಭಾಗಗಳಾಗಿ ವಿಂಗಡಿಸಿದನು. ಅದರಲ್ಲಿ 2 ಪೀಸ್ಗಳನ್ನು ತಿಂತಾನೆ, 2 ಭಾಗಗಳನ್ನು ತಿನ್ನುತ್ತಾನೆ. ಒಂದು ಹಣ್ಣನ್ನು 8 ಭಾಗಗಳಾಗಿ ಕತ್ತರಿಸಿದನು. 8 ಭಾಗಗಳಾಗಿ ಕತ್ತರಿಸಿದನು. 8 ಭಾಗಗಳಾಗಿ ಕತ್ತರಿಸಿದನು.
ಅದರಲ್ಲಿ ರೋಹಿತನು ಎರಡು ಭಾಗಗಳನ್ನು ತಿಂದನು. ಎರಡು ಭಾಗಗಳನ್ನು ತಿಂದನು. ಎರಡು ಭಾಗಗಳನ್ನು ತಿಂದಾಗ ಅವನು ತಿಂದ ಹಣ್ಣುಗಳ ಸಂಖ್ಯೆಯನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಎಂದಿದ್ದಾರೆ. ಒಟ್ಟು 8ರಲ್ಲಿ ರೋಹಿತನು ಉಳಿದ ಹಣ್ಣುಗಳು, ಉಳಿದ ಭಾಗದ ಸಂಖ್ಯೆ 3/4. ಅವನು ತಿಂದ ಭಾಗದ ಪ್ರಕಾರ 2/8, 1/4 ಆಗುತ್ತದೆ. ಗೀತಾಳ ಮನೆ ಶಾಲೆಯಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ಗೀತಾಳು 2 ಕಿಲೋಮೀಟರ್ ಕ್ರಮಿಸಿದ್ದಾಳೆ. ಹಾಗಾದರೆ ಗೀತಾ ಕ್ರಮಿಸಿದ ದೂರವನ್ನು ದಶಮಾಂಶ ರೂಪದಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. ಗೀತಾಳ ಮನೆ ಮತ್ತು ಶಾಲೆಗೆ ದೂರ 8 ಕಿಲೋಮೀಟರ್ ಆಗಿದೆ. 8 ಕಿಲೋಮೀಟರ್ ಆಗಿದೆ. ಆಕೆ 2 ಕಿಲೋಮೀಟರ್ ನಡೆದಾಗ ಅವಳು ನಡೆದ ದೂರವನ್ನು ಭಿನ್ನರಾಶಿ ದಶಮಾಂಶ ರೂಪದಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. 2/8, 2/8, 2 1 za 2 4 za, 2 1 za 2 4 za, 1/4. ಇದನ್ನು 0 ಪಾಯಿಂಟ್ ಹೋಗಂಗಿಲ್ಲ, 10, 4 2 za 8, 0 remains, 4 5 za 20, 0.25 ಆಗುತ್ತದೆ. ಒಂದು ಅಂಗಡಿಯಲ್ಲಿದ್ದ ಪೆನ್ಸಿಲ್ನ ಬೆಲೆ 1.5 ರೂಪಾಯಿ, ಒಂದು ಪೆನ್ನಿನ ಬೆಲೆ 2.75, ನೋಟ್ ಪುಸ್ತಕದ ಬೆಲೆ 12.5 ಆಗಿದೆ. 12.5 ಆಗಿದೆ. ಜೋಸೆಫನು 3 ಪೆನ್ಸಿಲ್ ತೆಗೆದುಕೊಂಡನು. ಜೋಸೆಫನು 3 ಪೆನ್ಸಿಲ್ ತೆಗೆದುಕೊಂಡನು, 4 ಪೆನ್ನನ್ನು ತೆಗೆದುಕೊಂಡನು ಮತ್ತು 5 ನೋಟ್ ಪುಸ್ತಕಗಳನ್ನು ತೆಗೆದುಕೊಂಡನು. 3 into 0 0, 3 5 15, carry 1, 3 1 3 plus 1 4, 4 5 20, 4 7 28 plus 2 30, 4 5 4 28 plus 3 30, 4 2 8 plus 3 11, 5 into 0 0, 5 5 25, carry 2, 5 2 10 plus 2 12, 5 1 5 plus 1 6. ಇವುಗಳನ್ನು ಕೂಡಿಸಿದಾಗ 10, 4 plus 1 5, 5 plus 3 8, 6 plus 1 7, 6 plus 1 7. ಇದು 78 ರುಪೀಸ್ ಆಗಿರುತ್ತದೆ. 78 ರುಪೀಸ್ ಆಗಿರುತ್ತದೆ. ಶೀತಲ್ನ ಬೆಳಗ್ಗೆ ಸಮಯದಲ್ಲಿ 10 1/2 ಲೀಟರ್ ಹಾಲನ್ನು ಮತ್ತು ಸಾಯಂಕಾಲದ ಸಮಯದಲ್ಲಿ 5 5 3/4 ಲೀಟರ್ ಹಾಲನ್ನು ಒಂದು ಹಾಲಿನ ಡೈರಿಗೆ ಹಾಕುವಳು. ಹಾಗಾದರೆ ಅವಳು ಒಂದು ದಿನದಲ್ಲಿ ಡೈರಿಗೆ ಹಾಕಿದ್ದ ಒಟ್ಟು ಪ್ರಮಾಣವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ ಭಿನ್ನರಾಶಿಯ ರೂಪದಲ್ಲಿ. 10 1/4, 5 3/4, 10 2 the 20, 10 2 into 2, 10 plus 1/2, 5 plus 3/4, 10 plus 5 15, 1/2 plus 1 3/4. 2 4 LCM is 4 only. 2 ಮತ್ತು 4ರ LCM, 2 ಮತ್ತು 4ರ LCM 4, 2 2 4 1 2 into 1 2 plus 3 15, 15 plus 2 plus 3 5, 5 by 4, 5 by 4 ಅನ್ನು 15, 4 1 4, remaining 1, 1 plus 1 1 by 4 6, 15 plus 1 is 16, 16 1 by 4 litre ಹಾಲನ್ನು ಹಾಕಿದಳು. ಒಂದು ನಗರದ ಹಗಲಿನ ತಾಪಮಾನ 67.8 ಡಿಗ್ರಿ ಫ್ಯಾರನ್ಹೀಟ್ ಆದರೆ ರಾತ್ರಿಯಲ್ಲಿ ತಾಪಮಾನವು ಹಗಲಿನ ತಾಪಮಾನಕ್ಕಿಂತ 24.9 ಡಿಗ್ರಿ ಕಡಿಮೆ ಆಗುತ್ತದೆ. ಹಾಗಾದರೆ ಆ ನಗರದ ರಾತ್ರಿಯ ತಾಪಮಾನ ಎಷ್ಟಾಗಿರುತ್ತದೆ? 67.8 degree Fahrenheit minus 24.9 degree Fahrenheit. 18 minus 9 9, 7 minus 5 2, 6 minus 2 is 4, 42.9 degree Fahrenheit.